ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೊಲೀಸ್ ಬಂದು ಅಂಗಡೀಲಿ ಸಾಮಾನು ತಗೋತಿರ್ತಾನೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ನನಗೂ ಇಂಥ ಸಾಮಾನು ಕೊಡಿ ಅಂತ ಕೇಳ್ತಾನೆ ಸೂರ್ಯ. ಅದಿಲ್ಲಪ್ಪ, ಖಾಲಿ ಆಗ್ಬಿಟ್ಟಿದೆ ಅಂತಾರೆ. ಅದಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ, ಮರ್ತೋಗಿರೋದೆಲ್ಲ ನೆನಪಾಗುತ್ತೆ ಅಂತಿರ್ತಾನೆ ಸೂರ್ಯ. ಹೌದಪ್ಪ ಅಂತಿರ್ತಾರೆ ಅಂಗಡಿಯವರು. ಅಲ್ಲಿ ಆ ಟ್ರಾಫಿಕ್ ಪೊಲೀಸು ನನಗೆ ಹೇಳ್ತಿದ್ದ ನೀವು ಮರ್ತೋಗಿರೋದೆಲ್ಲ ನೆನಪಾಗುತ್ತೆ ಅಂತ. ಹಾಗಂತ ತಪ್ಪು ತಿಳ್ಕೊಂಡು ಸೂರ್ಯನಿಗೆ ನಾನು ಯಾರು ಗೊತ್ತಾ ಅಂತ ಹೇಳ್ತಾನೆ. ನೀವ್ಯಾರು ಅಂತ ನನಗೆ ಗೊತ್ತಿಲ್ವಾ, ಕೆಲಸ ಇಲ್ಲದೆ ಇರೋ ಪೊಲೀಸು ಅಂತಾನೆ ಸೂರ್ಯ. ಸಾಧಾರಣ ಡ್ರೈವರ್ ಇವನು, ಇವನೇನು ಮಾಡ್ಬೋದು ಅಂತ ಅಂದ್ಕೊಂಡಿದ್ರಲ್ವಾ, ಈಗೇನಾಯಿತು ಅಂತ ನೀವೇ ನೋಡಿದ್ರಲ್ಲ ಅಂತಾನೆ ಸೂರ್ಯ. ಇಲ್ಲಿ ಎಲ್ಲರೂ ಸಾಧಾರಣ ಮನುಷ್ಯರೇ, ನೋಡಿ ಮಾಡಿ ಮಾತಾಡೋದು ಕಲೀರಿ. ಪೊಲೀಸು, ಡಾಕ್ಟರು, ಲಾಯರು ಇದೆಲ್ಲ ಆಮೇಲೆ, ಅದನ್ನೆಲ್ಲ ಬಿಟ್ಟರೆ ಎಲ್ಲರೂ ಮನುಷ್ಯರೇ. ಇಲ್ಯಾರೂ ಕೆಲಸ ಇಲ್ಲದೆ ಇರೋಕ್ಕಾಗಲ್ಲ ಸರ್, ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಯೋಚನೆ ಮಾಡಿ ನೋಡಿ. ಸಾಧಾರಣ ಮನುಷ್ಯರು ಇವರು ಅಂತ ಕೇವಲವಾಗಿ ನಡ್ಕೋಬೇಡಿ, ನಾನು ಹೇಳ್ತಿರೋದು ಸರಿ ತಾನೇ ಅಂತ ಅಂಗಡಿಯವ್ರ ಜೊತೆ ಹೇಳ್ತಿರ್ತಾನೆ. ಸಾಧಾರಣ ಮನುಷ್ಯನು ಎತ್ತರ ಸ್ಥಾನಕ್ಕೆ ಹೋಗ್ಬೋದು, ಎತ್ತರದಲ್ಲಿರೋನು ಕೆಳಗೆ ಬೀಳ್ಬೋದು ಅಂತ ಹೇಳ್ತಿರುವಾಗ ಅಂಗಡಿಯವನು ನೀನೇನು ಹೇಳ್ದೆ ಅಂತ ನನಗೆ ಅರ್ಥ ಆಗಲಿಲ್ಲ, ಆದರೆ ಚೆನ್ನಾಗಿ ಹೇಳ್ದೆ ಕಣಪ್ಪ ಅಂತಾರೆ. ಏಯ್, ಅಂಗಡಿಗೆ ಬಂದು ಸುಮ್ಮನೆ ಅದೇನು ಬೇಕು ತೊಗೊಂಡೋದ್ರೆ ಸರಿ, ಜಾಸ್ತಿ ಮಾತಾಡ್ತಿದೀಯಾ ಅಂತ ಪೊಲೀಸ್ನವ್ರು ಹೇಳ್ತಾರೆ. ನಾನಿನ್ನೂ ಮಾತಾಡೋಕ್ಕೆ ಶುರು ಮಾಡಿಲ್ಲ, ಶುರು ಮಾಡಿದ್ರೆ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ ಅಂತಾನೆ ಸೂರ್ಯ. ಆಗ ಪೊಲೀಸು ಸೂರ್ಯನ ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಬರ್ತಾನೆ. ಏನೋ ಮರ್ಯಾದೆ ಇಲ್ಲದೆ ಮಾತಾಡ್ತಿದೀಯಾ ಅಂತಾನೆ. ನಿಮಗೆ ಮರ್ಯಾದೆ ಸಿಗ್ತಿದ್ದಿದ್ದು ನೀವು ಹಾಕ್ತಿದ್ದಂಥ ಯೂನಿಫಾರ್ಮಿಂದ ಮಾತ್ರ. ಆ ಯೂನಿಫಾರ್ಮ್ ಇಲ್ಲ ಅಂದರೆ ನೀವು ನಮ್ಮ ಥರನೇ ಸಾಧಾರಣ ಮನುಷ್ಯರು. ಕೈ ತೆಗಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅಂತ ಸೂರ್ಯ ಹೇಳ್ತಾನೆ. ಕೈ ತೆಗಿಲಿಲ್ಲ ಅಂದರೆ ಏನಯ್ಯ ಮಾಡ್ತೀಯಾ ಅಂತ ಪೊಲೀಸ್ ಹೇಳ್ತಾನೆ. ಏನು ಮಾಡ್ತೀನಾ ಅಂತ ಸೂರ್ಯ ಪೊಲೀಸ್ ಕೈ ತೆಗೆದು ತಳ್ತಾನೆ. ಅವ್ನು ಬಿದೋಗ್ತಿರುವಾಗ ಜೋಬ್ ಹಿಡ್ಕೊಂಡು ಎಳಿತಾನೆ. ಆ ಜೇಬು ಕಿತ್ತೋಗುತ್ತೆ. ಪೊಲೀಸ್ಗೆ ಅವಮಾನ ಅನ್ಸ್ಬಿಡುತ್ತೆ. ಸುತ್ತ ಜನ ಬೇರೆ ಸೇರಿರ್ತಾರೆ. ಸೂರ್ಯ, ನಾನು ಬೇಕು ಅಂತ ನಿಮ್ಮ ಜೇಬು ಮುಟ್ಲಿಲ್ಲ, ನಿಮ್ಮನ್ನು ಬೀಳಬಾರ್ದು ಅಂತ ಹಿಡ್ಕೊಳಕ್ಕೋಗಿ ಅದು ಕಿತ್ತೋಯ್ತು ಅಂತಾನೆ. ಪೊಲೀಸ್ ಹತ್ರ ಹೋಗಿ ಜಗಳನ ನೀವೇ ಶುರು ಮಾಡಿದ್ದು, ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಇದೆಲ್ಲ ನಡೀತಾನೆ ಇರಲಿಲ್ಲ ಅಂತಾನೆ ಸೂರ್ಯ. ಆ ಪೊಲೀಸು ಕಿತ್ತೋಗಿರೋ ಜೋಬ್ ನೋಡ್ಕೊಂಡು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮೀನಾ ಇಡ್ಲಿ ವಡೆ ಮಾಡಿರ್ತಾಳೆ. ಸೂರ್ಯ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಳಪ್ಪ, ಬರೀ ಮೂರೇ ಸಾಕಾ ಅಂತಿರ್ತಾನೆ. ರಂಗನಾಥ್ ಅವರು ನನಗೆ ಎಷ್ಟು ಬೇಕು ಅಂತ ಮೀನಾಗೆ ಚೆನ್ನಾಗಿ ಗೊತ್ತು, ಅವಳು ನನಗೆ ಕರೆಕ್ಟಾಗಿ ಬಡಿಸ್ತಾಳೆ, ನೀನು ಸುಮ್ಮನಿರು ಅಂತಿರ್ತಾರೆ. ಸಾಂಬಾರು ಚೆನ್ನಾಗಿದೆ, ಇನ್ನೊಂದು ಇಡ್ಲಿ ಹಾಕು ಅಂತ ಹಾಕಿಸ್ಕೊಂಡು ತಿಂತಿರ್ತಾರೆ. ಶಾಂತಿ ಅಲ್ಲಿಗೆ ಬಂದು ಇಡ್ಲಿ ಸಾಂಬಾರು ಕಾಂಬಿನೇಷನು ತುಂಬ ಚೆನ್ನಾಗಿದೆ ಅಂತಿರ್ತಾನೆ ಸೂರ್ಯ. ಏನ್ರಿ ನಿಮಗೆ ಮೂರು ಇಡ್ಲಿ ಸಾಕಲ್ವಾ, ನಾಲ್ಕು ಏನಕ್ಕೆ ಹಾಕಿಸ್ಕೊಂಡಿದ್ದೀರಾ ಅಂತಾಳೆ ಶಾಂತಿ. ಏಯ್, ಇವ್ರಿಗೆ ಮೂರು ಇಡ್ಲಿ ಸಾಕು, ನಾಲ್ಕು ಯಾಕೆ ಹಾಕಿದೀಯಾ ಅಂತ ಶಾಂತಿ ಕೇಳ್ತಾಳೆ. ಅಪ್ಪ ಕೇಳಿದ್ರು ಅದಕ್ಕೆ ಹಾಕಿದ್ದಾಳೆ, ಏನಿವಾಗ ಅಂತಾನೆ ಸೂರ್ಯ. ಅವಳಿಗೆ ನನ್ನ ಮೇಲೆ ಪ್ರೀತಿ ಇದೆ ಕಣೋ, ಅದಕ್ಕೆ ಕೇಳ್ತಿದ್ದಾಳೆ ಅಂತಾರೆ ರಂಗನಾಥ್ ಅವರು. ಇಷ್ಟು ತಿನ್ನಬಾರ್ದು ಅನ್ನೋದು ಅದೆಂಥ ಪ್ರೀತಿನಪ್ಪ ಅಂತಾನೆ ಸೂರ್ಯ.
ಅದೆಲ್ಲ ನನ್ನ ಆರೋಗ್ಯದ ದೃಷ್ಟಿಯಿಂದ ಅವಳು ಹಾಗೆ ಹೇಳಿದ್ದು. ನಿನ್ನ ಥರ ವಯಸ್ಸಲ್ಲಿರುವಾಗ ಜಾಸ್ತಿ ತಿಂದಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಿದ್ಲು, ಈಗ ಜಾಸ್ತಿ ತಿಂದರೆ ಬೇಜಾರು ಮಾಡ್ಕೋತಾಳೆ ಅಂತಾರೆ ರಂಗನಾಥ್ ಅವರು. ಅತ್ತೆ ನೀವು ಬನ್ನಿ ತಿಂಡಿ ತಿನ್ನಿ ಅಂತಾಳೆ ಮೀನಾ. ಇದೆಲ್ಲ ನನಗೆ ಬೇಡ, ನನಗಾಗ್ಬರಲ್ಲ ಅಂತಾಳೆ ಶಾಂತಿ. ಏನಕ್ಕೆ ಆಗ್ಬರಲ್ಲ ಅಂತಾರೆ ರಂಗನಾಥ್ ಅವರು. ಇದನ್ನೆಲ್ಲ ತಿಂದರೆ ನನ್ನ ಆರೋಗ್ಯ ಹಾಳಾಗುತ್ತೆ, ನಾನು ಇನ್ನೂ ಗುಂಡುಕು ಆಗ್ತೀನಿ ಅಂತಾಳೆ. ಈಗೇನು ತುಂಬ ಸಣ್ಣಗಿದ್ದೀರಾ ಅಂತ ಸೂರ್ಯ ಅನ್ಕೋತಿರ್ತಾನೆ. ನಾನು ನಿನ್ನನ್ನು ಅದನ್ನೆಲ್ಲ ಕೇಳಲಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತಾರೆ ಶಾಂತಿ. ಇಡ್ಲಿ ಸಾಂಬಾರು ಇದೇನಾ ನಿನಗೆ ಮಾಡೋಕ್ಕೆ ಬಂದಿದ್ದು, ಬೇರೆ ಏನೂ ಇಲ್ವಾ ಅಂತಾಳೆ ಶಾಂತಿ. ಎಲ್ರಿಗೂ ಸೇರಿಸಿ ತಿಂಡಿ ಮಾಡಿದಾಳೆ. ತಿಂಡಿ ತುಂಬ ಚೆನ್ನಾಗಿದೆ, ನಿನಗೆ ಬೇಕು ಅನ್ಸಿದ್ರೆ ಬಂದು ಕೂತ್ಕೊಂಡು ತಿನ್ನು, ಇಲ್ಲ ಅಂದರೆ ಹೋಗು ಅಂತಾರೆ ರಂಗನಾಥ್ ಅವರು. ಎಲ್ಲರೂ ನಗ್ತಿರ್ತಾರೆ. ಶಾಂತಿ ಕೋಪ ಮಾಡಿಕೊಂಡು, ಏನ್ರಿ ನನ್ನ ಆರೋಗ್ಯದ ಬಗ್ಗೆ ನಾನು ಹೇಳ್ತಿರೋದು, ಬರ್ತಾ ಬರ್ತಾ ನನ್ನ ವೆಯ್ಟ್ ಜಾಸ್ತಿ ಆಗ್ತಿದೆ ಅಂತಾಳೆ ಶಾಂತಿ. ಹೌದೌದು, ಕೊಬ್ಬು ಜಾಸ್ತಿನೇ ಆಗಿದೆ ಅಂತಾನೆ ಸೂರ್ಯ. ಏನೋ ಅಮ್ಮಂಗೆ ಕೊಬ್ಬು ಅಂತೀಯಾ ಅಂತಾನೆ ಮನೋಜ. ಲೈ, ಕೊಬ್ಬು ಜಾಸ್ತಿ ಆದ್ರೇ ಕಣೋ ಗುಂಡು ಗುಂಡುಗಾಗೋದು ಅಂತಾನೆ ಸೂರ್ಯ. ಅದನ್ನೆಲ್ಲ ಇಲ್ಲಿ ಯಾರು ಕೇಳಲಿಲ್ಲ, ನಾನು ಕೊಬ್ಬು ಜಾಸ್ತಿ ಆಗಬಾರ್ದು ಅಂತಾನೆ ಈ ತಿಂಡಿನ ತಿಂತಾ ಇಲ್ಲ ಅಂತಾಳೆ ಶಾಂತಿ. ಅಷ್ಟರಲ್ಲಿ ರವಿ ಶ್ರುತಿ ಇಬ್ಬರು ತಿಂಡಿ ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಈ ಸ್ಮೆಲ್ಲಿಂದನೇ ಹೊಟ್ಟೆ ಹಸಿವು ಜಾಸ್ತಿ ಆಯಿತು ಅಂತ ಬರ್ತಾರೆ. ಅತ್ತೆ ಈ ತಿಂಡಿ ತಿಂದರೆ ಆರೋಗ್ಯ ಏನು ಹಾಳಾಗಲ್ಲ ಅಂತಾಳೆ ಮೀನಾ. ಬೇಡ ಬೇಡ, ಇದೆಲ್ಲ ನನಗಾಗ್ಬರಲ್ಲ, ನನ್ನ ಆರೋಗ್ಯಕ್ಕೆ ಏನು ಸರಿ ಅನಿಸುತ್ತೆ ನಾನು ಅದನ್ನೇ ತಿಂತೀನಿ ಅಂತಿರ್ತಾಳೆ ಶಾಂತಿ. ಹಾಗಾದರೆ ನೀವು ತಣ್ಣೀರನ್ನೇ ಕುಡಿಬೇಕು ಅಂತಿರ್ತಾನೆ ಸೂರ್ಯ. ಅತ್ತೆ ಅವ್ರನ್ನ ಬಿಡಿ, ನೀವು ತುಂಬ ಚೆಬ್ಬಿಯಾಗಿ ಕಾಣ್ತೀರಾ ಅಂತಾಳೆ ರೋಹಿಣಿ. ಏನು ಗುಬ್ಬಿನ ಮರದ ಮೇಲೆ ಇರುತ್ತಲ್ಲ ಅದ ಅಂತಾನೆ ಸೂರ್ಯ. ಏ ಅದಲ್ಲ ಕಣೋ, ಕ್ಯೂಟ್ ಕ್ಯೂಟ್ ಆಗಿರೋದನ್ನ ಚಬ್ಬಿ ಅಂತ ಕರೀತಾರೆ ಅಂತಾನೆ ಮನೋಜ. ನನ್ನ ಆರೋಗ್ಯನ ನಾನೇ ಸರಿ ಮಾಡ್ಕೋಬೇಕು ರೋಹಿಣಿ, ಹೀಗೆ ಇದ್ದರೆ ಆಗೋಲ್ಲ, ನಾನೇ ಏನಾದರೂ ಮಾಡ್ಕೋತೀನಿ ಅಂತಿರ್ತಾಳೆ ಶಾಂತಿ. ನಾನು ಮಾಡ್ಕೊಡ್ಲಾ ಅತ್ತೆ ಅಂತಾಳೆ ಮೀನಾ. ಏನು ಬೇಡಮ್ಮ, ನಾನೇ ಮಾಡ್ಕೋತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮನೆಗೆ ಹೋದವಳೆ ಮೀನಾ ಮಾಡಿರೋ ಇಡ್ಲಿ ಸಾಂಬಾರು ಸ್ಮೆಲ್ ತಡ್ಕೊಳಕ್ಕಾಗದೆ ಯಾರು ಬಂದ್ಬಿಡ್ತಾರೆ ಅಂತ ಬೈದಲ್ಲಿ ಇಡ್ಲಿ ಸಾಂಬಾರನ್ನ ಬಡಿಸ್ಕೊಂಡು ಚೆನ್ನಾಗಿ ತಿಂತಾ ಇರ್ತಾಳೆ. ಅಲ್ಲಿಗೆ ಮನೋಜ ಬರ್ತಾನೆ. ಇಡ್ಲಿ ಸಾಂಬಾರು ತಿಂತಿರೋದನ್ನ ಬಚ್ಚಿಟ್ಕೋತಾಳೆ ಶಾಂತಿ. ಅಮ್ಮ ಯಾಕೀಗ ನಿಂತಿದೀಯಾ ಅಂತಾನೆ ಮನೋಜ. ಇಲ್ಲೇನಮ್ಮ ಮಾಡ್ತಿದೀಯಾ, ನೀನು ಇಲ್ಲೇ ತಿಂತಿದೀಯಾ ಅಂತ ನೋಡೋಕೆ ಬರ್ತಾನೆ. ತಲೆ ಮೇಲೆ ಒಂದು ಹೊಡಿತಾಳೆ. ಸುಮ್ಮನಿರೋ, ಕೂಗ್ಬೇಡ ಜೋರಾಗಿ, ತುಂಬ ಹೊಟ್ಟೆ ಹಸಿವಾಯ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ ಅಂತಾಳೆ ಶಾಂತಿ. ಅಲ್ಲೇ ತಿನ್ನೋದು ತಾನೆ, ಇಲ್ಲಿಗೇನಕ್ಕೆ ಬಂದ್ರಿ ಅಂತಾನೆ ಮನೋಜ. ಡಯಟ್ ಮಾಡ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ, ಅಲ್ಲಿ ಹೇಗೋ ಕೂತ್ಕೊಂಡು ತಿನ್ನೋದು, ಆಮೇಲೆ ಎಲ್ಲರೂ ಆಡ್ಕೋತಾರೆ. ಈ ಮೀನಾ ಬೇರೆ ಇಷ್ಟೊಂದು ಚೆನ್ನಾಗಿ ತಿಂಡಿ ಮಾಡಿಟ್ಟಿದ್ದಾಳೆ, ಈ ತಿಂಡಿನ ತಿಂದೇ ಇರೋಕ್ಕಾಗ್ತಿಲ್ಲ, ಈ ಥರ ಮಾಡಿ ಮಾಡಿನೇ ನನಗೆ ಡಯಟೇ ಮಾಡೋಕ್ಕಾಗ್ತಿಲ್ಲ ಅಂತಾಳೆ ಶಾಂತಿ. ಈಗೇನಮ್ಮ ನೀನು ಸಣ್ಣ ಆಗ್ಬೇಕಷ್ಟೇ ಅಲ್ವಾ, ನನ್ನ ಶೋರೂಮ್ಗೆ ಒಬ್ಬರು ಡಯಟಿಷಿಯನ್ ಬಂದಿದ್ದರು, ನೀನು ಹೇಗೆ ತಿನ್ನಬೇಕು, ಯಾವುದನ್ನು ತಿನ್ನಬೇಕು, ಯಾವಾಗ ತಿನ್ನಬೇಕು ಅಂತ ಅವರೆಲ್ಲನೂ ಹೇಳ್ಕೊಡ್ತಾರೆ. ನಾನು ಅವ್ರ ಹತ್ರ ಮಾತಾಡ್ತೀನಿ, ನೀನು ಆದಷ್ಟು ಬೇಗ ಸಣ್ಣ ಆಗ್ತೀಯ, ಯೋಚನೆ ಮಾಡಬೇಡ ಅಂತಾನೆ ಮನೋಜ. ಏ ಮನೋಜ, ನಾನೀಗ ಕದ್ದು ತಿಂತಿರೋದನ್ನ ಅಲ್ಲಿ ಯಾರಿಗೂ ಹೇಳ್ಬೇಡ ಕಣೋ, ನಿನ್ನ ಹೆಂಡ್ತಿಗೂ ಸಹ ಹೇಳ್ಬೇಡ ಅಂತಾಳೆ. ಏನು ರೋಹಿಣಿಗೂ ಹೇಳ್ಬಾರ್ದ ಅಂತಾನೆ ಮನೋಜ. ಹೌದು ಕಣೋ, ಆಮೇಲೆ ಅವಳು ನನ್ನನ್ನು ಕಿಂಡಲ್ ಮಾಡ್ತಾಳೆ. ಶಾಂತಿ ಅಂದರೆ ಏನು, ಒಂದು ಗತ್ತಲ್ಲಿರಬೇಕು ಯಾವಾಗ್ಲೂ. ಓ ನೋಡ್ತಾ ಇದ್ದೀನಿ ಅಂತಾನೆ ಮನೋಜ.
ಸರಿ ಸರಿ, ನೀನೋಗಿ ಎಲೆಕ್ಟ್ರಿಷಿಯನ್ ಹತ್ರ ಮಾತಾಡು ಅಂತಾಳೆ. ಅಮ್ಮ, ಅದು ಎಲೆಕ್ಟ್ರಿಷಿಯನ್ ಅಲ್ಲ, ಡಯಟಿಷಿಯನ್ ಅಂತಾನೆ ಮನೋಜ. ಸರಿ ಈಗ ಹೋಗು ಅಂತಾಳೆ ಶಾಂತಿ. ಶಾಂತಿ ಅಂತಾರೆ ರಂಗನಾಥ್ ಅವರು. ಸರಿ ಸರಿ ಬಂದೆ ಅಂತೇಳಿ ಪಾತ್ರೆ ಇಟ್ಬಿಟ್ಟು ಓಡೋಗ್ತಾಳೆ ಶಾಂತಿ. ರಂಗನಾಥ್ ಅವರು ಸ್ಕೂಲಿಗೆ ಹೋಗಬೇಕು ಅಂತ ಹೇಳುವಾಗ ರೋಹಿಣಿ, ಮಾವ ನಿಮಗೆ ಸ್ಕೂಲ್ ಇರೋದು ವಾರದಲ್ಲಿ ಒಂದಿನ ಅಲ್ವಾ, ಇವತ್ತು ಹೋಗ್ತಿದ್ದೀರಲ್ಲ ಅಂತಾಳೆ. ಏನೋ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತಲ್ಲಮ್ಮ, ಅದಕ್ಕೆ ಹೋಗ್ತಿದ್ದೀನಿ ಅಂತಾರೆ ರಂಗನಾಥ್ ಅವರು. ಸೂರ್ಯ ನಾನೇ ಬಿಟ್ಕೊಡ್ತೀನಿ ಬರ್ತೀನಿರಪ್ಪ ಅಂತಾನೆ. ನಾನು ಹೋಗ್ತೀನಿ ಬಿಡೋ ಅನ್ನೋವಾಗ, ಇಲ್ಲಪ್ಪ ನಾನು ಬಿಟ್ಕೊಡ್ತೀನಿ ಇರು ಅಂತ ಸೂರ್ಯ ಮೀನಾ ಹತ್ರ ಹೋಗಿ, ಕೃಷ್ಣ ನೋಡಬೇಕು ಮಾತಾಡಿಸ್ಬೇಕು ಅಂತ ಅನ್ಕೋತಿದೀಯಲ್ಲ, ಈಗ ಅಪ್ಪ ನಾನು ಹೋಗ್ತಿದ್ದೀವಿ, ನೀನು ಬಾ ಅಂತಾನೆ. ಸರಿ, ಕ್ರಿಶ್ ಜೊತೆ ಅಜ್ಜಿನೂ ಬರ್ತಾರಲ್ವಾ, ನಾನು ಅವರು ನಾನು ನೋಡಬೇಕು, ಬೇಗ ಬಂದ್ಬಿಡ್ತೀನಿ ನೀವು ನಡೀರಿ ಅಂತಾಳೆ. ಬೇಗ ಬಾ ಅಪ್ಪ ವೆಯ್ಟ್ ಮಾಡ್ತಿದ್ದಾರೆ ಅಂತ ಸೂರ್ಯ ಆಚೆ ಹೋಗ್ತಾನೆ. ಇದನ್ನೆಲ್ಲ ರೋಹಿಣಿ ಅಲ್ಲೇ ಕೇಳಿಸ್ಕೊತಾ ಇರ್ತಾಳೆ. ಪೇರೆಂಟ್ಸ್ ಮೀಟಿಂಗ್ಗೆ ಇವರೆಲ್ಲರೂ ಹೋದರೆ ನನ್ನನ್ನು ಕಂಡುಹಿಡ್ದ್ಬಿಡ್ತಾರೆ. ಇವರಿಬ್ಬರು ಬೇರೆ ಕ್ರಿಶ್ ಹಿಂದೆ ಬಿದ್ದಿದ್ದಾರೆ, ಅವನನ್ನು ನೋಡಬೇಕು ಮಾತಾಡಿಸ್ಬೇಕು ಅಂತ. ಈಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಸೂರ್ಯ ಮೀನಾ ರಂಗನಾಥ್ ಅವರು ಸ್ಕೂಲ್ ಹತ್ರ ಬರ್ತಾರೆ. ಏನಪ್ಪ ಪೇರೆಂಟ್ಸ್ ಮೀಟಿಂಗ್ಗೆ ಯಾಕೆ ಬರಬೇಕು ಅಂತಾನೆ ಸೂರ್ಯ. ಎಲ್ಲರೂ ಸೇರ್ತಾರೆ ಅಂತ ನನ್ನನ್ನು ಕರೆಸಿದ್ದಾರೆ ಅಂತಾರೆ ರಂಗನಾಥ್ ಅವರು. ನನಗೋಸ್ಕರ ಕೆಲಸ ಬಿಟ್ಟು ನೀವು ಯಾಕೆ ಇಲ್ಲಿದ್ದೀರಾ, ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅನ್ನೋವಾಗ ಸೂರ್ಯ ನನಗೆ ಬಾಡಿಗೆನೇ ಇಲ್ಲ ಅಂತಾನೆ. ನಿನಗೆ ಹೂ ಕೊಡೋದಿಲ್ವೇನಮ್ಮ ಅಂತ ಕೇಳುವಾಗ ಅದನ್ನೆಲ್ಲ ನಾನು ನೋಡ್ಕೋತೀನಿ ಮಾವ ಅಂತಾಳೆ ಮೀನಾ. ನೀವಿಬ್ಬರು ಒಂದೇನೇ ಅಲ್ವಾ, ನನಗೋಸ್ಕರ ಯಾಕೆ ಇದನ್ನೆಲ್ಲ ಮಾಡ್ತೀರಾ ಅಂತ ಕೇಳ್ತಿರ್ತಾರೆ. ನೀವು ಕೆಲಸ ಮುಗಿಸ್ಕೊಂಡು ಬನ್ನಿ, ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಮೀನನ್ನ ಅಂತಾನೆ ಸೂರ್ಯ. ಏನ್ರಿ ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಬರ್ತಾರಲ್ಲ, ಅವ್ರ ಜೊತೆ ಮಾತಾಡಬೇಕು ನಾನು ಅಂತಾಳೆ ಮೀನಾ. ಸರಿ ನಾನು ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ರಂಗನಾಥ್ ಅವರು ಹೋಗ್ತಾರೆ. ರೀ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡೋಣ ಅಂತಾಳೆ ಮೀನಾ. ಇನ್ನೇನು ಕ್ರಿಶ್ ಬರ್ತಾನೆ, ಅವನ ಜೊತೆ ಮಾತಾಡ್ಕೊಂಡು ಹೋಗೋಣ ಇರು ಅಂತಾನೆ ಸೂರ್ಯ. ಅಷ್ಟರಲ್ಲಿ ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಬರ್ತಾರೆ. ಕ್ರಿಶ್ ಬಂದ್ಬಿಟ್ಟ ಅಂತೇಳಿ, ಏ ಕ್ರಿಶ್ ಇಲ್ಲಿ ನೋಡು ಇಲ್ಲಿ ನೋಡು ಅಂತಿರ್ತಾಳೆ ಮೀನಾ. ಅಜ್ಜಿ ಮೀನಾ ಆಂಟಿ ಬಂದಿದ್ದಾರೆ ಅಂತ ಕ್ರಿಶ್ ಓಡ್ ಬರ್ತಿರ್ತಾನೆ. ಅಯ್ಯೋ ಈ ಸೂರ್ಯ ಮೀನಾ ಬೇರೆ ಕರ್ಕೊಂಡು ಬಂದಿದ್ದಾನಲ್ಲ, ಏನು ಮಾಡೋದು ಅಂತಿರ್ತಾರೆ ಕ್ರಿಶ್ ಅಜ್ಜಿ. ಕ್ರಿಶ್ ಹೇಗಿದೀಯಾ ಅಂತ ಮೀನಾ ಕೇಳ್ತಾಳೆ. ಚೆನ್ನಾಗಿದ್ದೀನಿ ಆಂಟಿ ಅಂತದೆ ಹುಡುಗ. ಏನಮ್ಮ ನಾವು ನಿಮಗೆ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ, ನಿಮ್ಮ ಜೊತೆ ಮಾತಾಡೋಕ್ಕೂ ಆಗ್ತಿಲ್ಲ ನೋಡೋಕ್ಕೂ ಆಗ್ತಿಲ್ಲ ಅಂತಾಳೆ ಮೀನಾ. ಅದು ಬಂದು ಅಂತ ಕ್ರಿಶ್ ಅಜ್ಜಿ ಯೋಚನೆ ಮಾಡ್ತಿರ್ತಾರೆ. ಬಿಡು ಮೀನಾ, ಅವ್ರು ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ಯೋಚನೆ ಮಾಡ್ತಿದ್ದಾರೆ, ಅವ್ರ ಹತ್ರ ಏನು ಕೇಳ್ತೀಯಾ ಅಂತಾನೆ ಸೂರ್ಯ. ನೋಡಿ ಅಮ್ಮ, ನೀವು ನಮ್ಮ ಮೇಲೆ ಕೋಪ ಮಾಡ್ಕೋತೀರೋ ಬೈತೀರೋ ಮಾತಾಡದೇ ಇರ್ತೀರೋ, ನೀವೇನು ಮಾಡಿದ್ರೂ ಸರಿನೇ, ನಮಗೆ ಕ್ರಿಶ್ ಮೇಲಿನ ಪ್ರೀತಿ ನಿಮ್ಮ ಮೇಲಿನ ಅಕ್ಕರೆ ಯಾವತ್ತೂ ಕಡಿಮೆ ಆಗೋಲ್ಲ ಅಂತಿರ್ತಾನೆ ಸೂರ್ಯ. ಕ್ರಿಶ್ ಅವರ ಅಮ್ಮ ಪೇರೆಂಟ್ಸ್ ಮೀಟಿಂಗ್ಗೆ ಬರಲ್ವೇನಮ್ಮ ಅಂತ ಸೂರ್ಯ ಕೇಳ್ತಾನೆ. ಆಗ ಕ್ರಿಶ್ ಅಜ್ಜಿ, ಕ್ರಿಶ್ ನೀನು ಬೇಗ ಹೋಗು, ಟೈಮ್ ಆಯಿತು ಅಂತಾರೆ. ಇನ್ನೂ ಟೈಮ್ ಇದೆಯಲ್ಲ ಅಜ್ಜಿ ಅಂತ ಆ ಹುಡುಗ ಹೇಳುತ್ತೆ. ಬೇಗ ಬಾ ಅಂತ ನಿಮ್ಮ ಟೀಚರ್ ಹೇಳಿಲ್ವಾ, ಹೋಗಲಿಲ್ಲ ಅಂದರೆ ಮಿಸ್ ಬೈತಾರೆ, ನೀನು ಹೋಗು ಅಂತ ಕಳಿಸ್ಬಿಡ್ತಾರೆ. ಏನಮ್ಮ ಪೇರೆಂಟ್ಸ್ ಮೀಟಿಂಗ್ಗೆ ಕ್ರಿಶ್ ಅವ್ರ ಅಮ್ಮ ಬರಲ್ವಾ ಅಂತ ಮೀನಾ ಮತ್ತೆ ಕೇಳ್ತಾಳೆ. ನಾನು ಅವಳಿಗೆ ಹೇಳಿದ್ದೀನಿ ಮೀನಾ, ಅವಳು ಬರೋಕ್ಕಾಗಲ್ವಂತೆ, ಅವಳಿಗೆ ತುಂಬ ಕೆಲಸ ಇದೆಯಂತೆ, ಹಾಗಾದರೆ ಪೇರೆಂಟ್ಸ್ ಮೀಟಿಂಗ್ಗೆ ಅವ್ರು ಬರಲ್ವಾ ಅಂತ ಕೇಳ್ತಾನೆ ಸೂರ್ಯ. ಬರಲ್ಲಪ್ಪ, ಅದೇನೋ ಫೋನಲ್ಲಿ ವಿಡಿಯೋ ಕಾಲ್ ಇದೆಯಂತಲ್ಲ, ಅದರಲ್ಲೇ ಮಾತಾಡ್ತಾಳೆ ಅಂತಾರೆ ಕ್ರಿಶ್ ಅಜ್ಜಿ. ಏನಮ್ಮ ಈ ಥರ ಹೇಳ್ತಿದ್ದೀರಾ ಅಂತ ಸೂರ್ಯ ಹೇಳ್ತಾನೆ. ಅವ್ರ ಮಗನಿಗೋಸ್ಕರನಾದರೂ ಬರಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಮೀನಾ, ಅವಳಿಗೆ ಕೆಲಸ ಇದೆ ಅಂತೆ. ಅಯ್ಯೋ, ನನಗೆ ಮರ್ತೇ ಹೋಯ್ತು, ಕ್ರಿಶ್ ಟೀಚರ್ ಹೇಳಿದರು ನಿಮ್ಮ ಜೊತೆ ಮಾತಾಡಬೇಕು ಅಂತ, ನಾನು ಅರ್ಜೆಂಟ್ ಒಳಗೋಗ್ಬೇಕು ಅಂತ ಮಾತು ಮರೆಸಿ ಅಲ್ಲಿಂದ ಹೋಗ್ಬಿಡ್ತಾರೆ. ಏನ್ರಿ ಕೃಷ್ಣ ಇವ್ರನ್ನ ನೋಡೋಣ ಮಾತಾಡ್ಸೋಣ ಅಂತ ಬಂದರೆ ಎರಡು ನಿಮಿಷನೂ ಮಾತಾಡಲಿಲ್ಲ, ಹಾಗೆ ಹೋಗ್ಬಿಟ್ರಲ್ಲ ಅಂತಾಳೆ ಮೀನಾ. ಟೀಚರ್ ಇವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದಾರಂತಲ್ಲ, ಅದಕ್ಕೆ ಹೋಗಿದ್ದಾರೆ ಬಿಡು ಅಂತಾನೆ. ಅಲ್ಲ ಮೀನಾ, ಇವ್ರ ಮಗಳು ಇಲ್ಲಿಗೆ ಬಂದಿದ್ರೆ ಪೇರೆಂಟ್ಸ್ ಮೀಟಿಂಗ್ ಬರಬೇಕಲ್ವಾ, ಏನಕ್ಕೆ ವಿಡಿಯೋ ಕಾಲಲ್ಲಿ ಮಾತಾಡಬೇಕು ಅಂತಾನೆ ಸೂರ್ಯ. ಆಗ ಮೀನಾ, ಅವ್ರ ಮಗಳು ಇಲ್ಲಿಗೆ ಬಂದು ಮತ್ತೆ ಕೆಲಸ ಅಂತ ಹೋಗಿರ್ಬೋದೇನೋ ಅಂತಾಳೆ. ಈ ಕಡೆ ರೋಹಿಣಿ ಪೂಜಾ ಮನೇಲಿ ವಿಗ್ಗೆಲ್ಲ ಹಾಕೊಂಡು ಬೇರೆ ರೀತಿನೇ ರೆಡಿ ಆಗ್ತಿರ್ತಾಳೆ. ಆಗ ಪೂಜಾ, ಏನೇ ಇದು ರೋಹಿಣಿ, ವಿಗ್ಗೆಲ್ಲ ಹಾಕೊಂಡು ರೆಡಿ ಆಗ್ತಿದ್ಯಾ, ಏನು ಫಾರಿನ್ ಓಡೋಗೋ ಪ್ಲ್ಯಾನ್ ಇದೆಯಾ ಅಂತಾಳೆ. ಇದನ್ನ ಹಾಕೊಳ್ಳಿಲ್ಲ ಅಂದರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಕಣೆ, ಮತ್ತಿನ್ನೇನೇ ಮಾಡೋದು, ಪೇರೆಂಟ್ಸ್ ಮೀಟಿಂಗ್ಗೆ ನಮ್ಮ ಮಾವ ಬಂದು ಕುಳ್ತಿದ್ದಾರೆ, ನಾನೇನಾದರೂ ವೀಡಿಯೋ ಕಾಲ್ ಅಟೆಂಡ್ ಮಾಡಿದ್ರೆ ಅವ್ರ ಹತ್ರ ಸಿಕ್ಕಾಕೊಂಡ್ಬಿಡ್ತೀನಿ ಅಂತಾಳೆ. ಅದಕ್ಕೆ ಅಂತ ನಿಮ್ಮಮ್ಮ ಇದ್ದಾರಲ್ಲ, ಅವರನ್ನೇ ಅಟೆಂಡ್ ಮಾಡೋಕೆ ಹೇಳ್ಬೇಕಿತ್ತು ಅಂತಾಳೆ ಪೂಜಾ. ಅವ್ರು ಅಟೆಂಡ್ ಮಾಡಿದ್ರೆ ಆಗಲ್ವಂತೆ, ಅವ್ರ ಅಪ್ಪ ಅಮ್ಮನೇ ಬರಬೇಕಂತೆ ಅಂತಾಳೆ ರೋಹಿಣಿ. ಅಪ್ಪ ಅಮ್ಮ ಫಾರಿನಲ್ಲಿದ್ದಾರೆ, ವಿಡಿಯೋ ಕಾಲ್ ಅಟೆಂಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಅವರು, ನಾನು ಈ ಥರ ಹೋದರೆ ಯಾರೂ ಗುರ್ತಿಡಿಯಲ್ಲ ಅಲ್ವಾ ಅಂತಾಳೆ. ಏನು ನೀನು ದೊಡ್ಡ ಮಹಾನಟಿ, ನೀನು ಈ ರೀತಿ ಮೇಕಪ್ ಮಾಡ್ಕೊ ಹೋದರೆ ಯಾರಿಗೂ ಗೊತ್ತಿಲ್ಲ ಅಂದ್ಕೊಂಡ್ಬಿಟ್ಟಿದ್ಯಾ, ಸರಿ ಹೀಗೆ ನೋಡು ಅಂತ ಸನ್ ಗ್ಲಾಸಸ್ ಹಾಕಿ ತೋರಿಸ್ತಾಳೆ ರೋಹಿಣಿ. ನೀನೇ ಅಂತ ಈಗಲೂ ಚೆನ್ನಾಗೇ ಗೊತ್ತಾಗುತ್ತೆ ಅಂತಾಳೆ ಪೂಜಾ. ನಂತರ ರೋಹಿಣಿ ಮಾಸ್ಕ್ ಹಾಕೋತಾಳೆ, ಬ್ಲ್ಯಾಕ್ ವೇಲ್ ಹಾಕೋತಾಳೆ. ಈಗ ಯಾರಿಗಾರು ಗೊತ್ತಿಡಿಯೋಕ್ಕಾಗುತ್ತಾ ಅನ್ನೋವಾಗ, ನಿನ್ನ ವಾಯ್ಸು ನಿಮ್ಮ ಮಾವಂಗೆ ಚೆನ್ನಾಗೇ ಗೊತ್ತಿರಬೇಕಲ್ಲ, ನಿನ್ನ ವಾಯ್ಸ್ನ ಕೇಳಿಸ್ಕೊಂಡಿದ್ದ ತಕ್ಷಣ ಅವ್ರಿಗೆ ನೀನೇ ಅಂತ ಚೆನ್ನಾಗಿ ಗೊತ್ತಾಗುತ್ತೆ ಅಂತಾಳೆ ಪೂಜಾ. ನಾನು ಆ್ಯಕ್ಷನ್ ಮಾಡ್ತೀನಿ, ನನ್ನ ಬದಲಾಗಿ ನೀನು ಮಾತಾಡು ಅಂತಾಳೆ ಪೂಜಾಗೆ. ಏ ಅವ್ರೇನೇನೋ ಕೇಳಿದ್ರೆ ನಾನು ಹೇಗೆ ಹೇಳೋದು ಅಂತಾಳೆ ಪೂಜಾ. ಅವ್ರೇನೇ ಕೇಳಿದ್ರು ಈ ಮೂರು ಪದನ ಮತ್ತೆ ಮತ್ತೆ ಹೇಳ್ತಾನೆ ಇರು ಅಂತಾಳೆ ರೋಹಿಣಿ. ಏನು ಹೇಳಬೇಕು ಅಂತಾಳೆ Pooja. Okay, I will take there sure, ಈ ಮೂರು ಪದನ ಯಾವಾಗಲೂ ಹೇಳ್ತಾನೆ ಇರೋ ಅದನ್ನೇ ಅಂತಾಳೆ ರೋಹಿಣಿ. ಅದನ್ನೆಲ್ಲ ಪೂಜಾಗೆ ಪ್ರಾಕ್ಟೀಸ್ ಮಾಡಿಸ್ತಿರ್ತಾಳೆ. ಹಾಗೆ ಇನ್ನೊಂದು ಪದ ಇದೆ, ಓಕೆ ಅಂದ್ಬಿಡು ಅಂತಾಳೆ. ಓಕೆ ಅಂತ ಏನಕ್ಕೆ ಅನ್ಲಿ ಅಂತಾಳೆ. ಅವ್ರೇನೇ ಕೇಳಿದ್ರು ಓಕೆ ಅಂತ ಹೇಳ್ಬಿಡು ಅಂತಾಳೆ ರೋಹಿಣಿ. ಓಕೆ ಅಂತಾಳೆ ಪೂಜಾ. ರೋಹಿಣಿ ವಿಗ್ಗು ಮಾಸ್ಕು ಕನ್ನಡಕ ಎಲ್ಲ ಹಾಕೊಂಡು ರೆಡಿ ಆಗ್ತಾಳೆ. ಈ ಕಡೆ ಸ್ಕೂಲ್ನಲ್ಲಿ ಪೇರೆಂಟ್ಸ್ನೆಲ್ಲ ವಿಚಾರಿಸ್ತಿರ್ತಾರೆ. ಹಾಗೆ ಕ್ರಿಶ್ ಅಜ್ಜಿ ಬರ್ತಾರೆ. ರಂಗನಾಥ್ ಅವರು ಅಲ್ಲೇ ಇರ್ತಾರೆ. ಅಯ್ಯೋ ರೋಹಿಣಿ ಮಾವ ಇಲ್ಲೇ ಇದ್ದಾರಲ್ಲ, ರೋಹಿಣಿ ಹೇಗೆ ಸಂಭಾಳಿಸ್ತಾಳೆ, ನಾನು ಹೇಗಪ್ಪ ಸಂಭಾಳಿಸೋದು ಅಂತ ಅನ್ಕೋತಿರ್ತಾಳೆ. ಚೆನ್ನಾಗಿದ್ದೀರಾ ಅನ್ನ ಅಂತ ಕೇಳ್ತಾರೆ ಕ್ರಿಶ್ ಅಜ್ಜಿ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತಾರೆ. ನೀವು ಇದೇ ಸ್ಕೂಲಿಗೆ ಬರ್ತಿದ್ದೀರಾ ಅಂತ ಸೂರ್ಯ ಹೇಳ್ದ ಅಂತಾರೆ.
ಅದು ಅಣ್ಣ ಅಂತ ಹೇಳಕ್ ಹೋಗ್ತಾರೆ. ನೀವೇನು ಹೇಳ್ಬೇಡಿ, ಒಳಗೋಗಿ ಅಂತ ಕೈ ಮುಗ್ದು ಕೈ ತೋರಿಸ್ತಾರೆ. ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಒಳಗೋಗಿ ಕುಳ್ತ್ಕೋತಾರೆ. ಅಲ್ಲಿ ಟೀಚರು, ನೀವೇ ಅಲ್ವಾ ಕ್ರಿಶ್ ಅಜ್ಜಿ, ನಿಮ್ಮ ಮಗಳು ದುಬೈನಿಂದ ವಿಡಿಯೋ ಕಾಲ್ ಅಟೆಂಡ್ ಮಾಡ್ತಾರೆ ಅಲ್ವಾ? ಹೌದು ಅಂತಾರೆ ಕ್ರಿಶ್ ಅಜ್ಜಿ. ಸರಿ ಕೂತ್ಕೊಳ್ಳಿ ಅಂತಾರೆ ಅವರು. ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ರೋಹಿಣಿ ಗುರುತು ಸಿಗಬಾರ್ದು ಅಂತ ಗೋಡೆಗೆ ಹಾಕಿರೋ ಬೋರ್ಡ್ ಎಲ್ಲ ತೆಗೆದಾಕ್ತಾಳೆ. ನಂತರ ಲ್ಯಾಪ್ಟಾಪ್ ಇಟ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಕೂತ್ಕೋತಾಳೆ. ಅಲ್ಲಿ ರಂಗನಾಥ್ ಅವರು ಕ್ರಿಶ್ ಅಮ್ಮ ಯಾರಿರ್ಬೋದು ಅಂತ ಕ್ಯೂರಿಯಾಸಿಟಿಲಿ ನೋಡ್ತಾ ಕೂತಿರ್ತಾರೆ. ಸ್ಕ್ರೀನ್ ಮೇಲೆ ರೋಹಿಣಿ ಬಂದಿದ್ದ ತಕ್ಷಣ ಕ್ರಿಶ್ ಹೇಳ್ತಾನೆ, ಅಜ್ಜಿ ಇದು ನಮ್ಮಮ್ಮ ಅಲ್ಲ ಅಂತ. ಅಲ್ಲಿ ಕ್ರಿಶ್ ಅಜ್ಜಿ, ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊ ಅಂತಾರೆ. ಹಾಯ್, ನಾನು ಕ್ರಿಶ್ ಅಮ್ಮ ಅಂತ ಹೇಳಿದ ತಕ್ಷಣ, ಏನಮ್ಮ ವಿಡಿಯೋ ಕಾಲ್ನಲ್ಲೂ ಕೂಡ ಮಾಸ್ಕ್ ಹಾಕಿದ್ದಾರೆ ಅಂತಾರೆ ಟೀಚರು. ಅವ್ರೂರಿನಲ್ಲಿ ವಾತಾವರಣ ಸರಿ ಇಲ್ಲ, ಅದಕ್ಕೆ ಹಾಕೊಂಡಿದ್ದಾಳೆ ಅಂತಾರೆ ಕ್ರಿಶ್ ಅಜ್ಜಿ. ಸರಿ ನೀವು ಕೂತ್ಕೊಳ್ಳಿ ಅಂತೇಳಿ ಹಲೋ ಮ್ಯಾಮ್ ಅಂತಾರೆ ಟೀಚರು. ಸಾರಿ, ನನಗೆ ಲೀವ್ ಸಿಗಲಿಲ್ಲ, ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತ ರೋಹಿಣಿ ಥರ ಪೂಜಾ ಮಾತಾಡ್ತಾಳೆ. ಆಗ ಕ್ರಿಶ್ ಹೇಳ್ತಾನೆ, ಅಜ್ಜಿ ಇದು ಅಮ್ಮನ ವಾಯ್ಸಲ್ಲ, ಪೂಜಾ ಆಂಟಿ ವಾಯ್ಸು ಅಂತ. ಕ್ರಿಶ್, ಟೀಚರ್ ಮಾತಾಡಬೇಡ ಅಂತ ಹೇಳಿದಾರಲ್ವಾ, ಸುಮ್ಮನೆ ಇರು ಅಂತಾಳೆ ರೋಹಿಣಿ ತಾಯಿ. ಅಲ್ಲಿ ಎದುರುಗಡೆನೆ ರಂಗನಾಥ್ ಅವರು ನೋಡ್ತಾ ಕುಳ್ತಿರ್ತಾರೆ. ಇವ್ರು ಬೇರೆ ನನ್ನ ಎದುರುಗಡೆನೆ ಕುಳ್ತಿದ್ದಾರೆ, ಏನಪ್ಪ ಮಾಡೋದು ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಓಕೆ, ಕ್ರಿಸ್ ಮಾರ್ಕ್ಸ್ ಎಲ್ಲ ಪರವಾಗಿಲ್ಲ,
ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಬೇಕು ಅನ್ನೋವಾಗ I will take care ಅಂತಾಳೆ ಪೂಜಾ.
ಅವನು ಕ್ರಿಕೆಟ್ ಎಲ್ಲ ಚೆನ್ನಾಗಿ ಆಡ್ತಾನೆ, ನಾವು ಅವ್ರಿಗೆ ಕೋಚಿಂಗ್ ಕೊಡ್ತೀವಿ ಅಂತಾರೆ. ಓಕೆ ಅಂತಾಳೆ ಪೂಜಾ. ಕೋಚಿಂಗ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಡ್ತಾನೆ ಅನ್ನೋವಾಗ ಮತ್ತೆ ಪೂಜಾ ಓಕೆ ಅಂತಾಳೆ. ಆಗ ರಂಗನಾಥ್ ಅವ್ರಿಗೆ ಅನುಮಾನ ಬರುತ್ತೆ, ಇದೇನಿದು ಕ್ರಿಶ್ ಅಮ್ಮ ವಿಡಿಯೋ ಕಾಲಲ್ಲೂ ಮಾಸ್ಕ್ ಹಾಕೊಂಡು ಬಂದಿದ್ದಾರೆ, ಇಲ್ಲೇನೋ ಸರಿ ಇಲ್ಲ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಪೂಜಾ ಕೆಂಬಿಡ್ತಾಳೆ. ಏನಾಯ್ತು ನಿಮ್ಗೆ ಅಂತ ಟೀಚರ್ ಕೇಳ್ತಾರೆ. ಏನಿಲ್ಲ, ಅವಳಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತಾರೆ ಕ್ರಿಶ್ ಅಜ್ಜಿ. ಸ್ವಲ್ಪ ನೀರು ಕುಡಿ ಅಂತ ಕ್ರಿಶ್ ಅಜ್ಜಿ ಸ್ಕ್ರೀನ್ ಹತ್ರ ಹೋಗ್ತಾರೆ. ಆಗ ಟೀಚರು ಅವ್ರು ಬರ್ತಿರೋದು ಲ್ಯಾಪ್ಟಾಪಲ್ಲಿ, ನೀವು ಕುಳಿತುಕೊಳ್ಳಿ ಅಂತ ಹೇಳ್ತಾರೆ. ರೋಹಿಣಿ ತಕ್ಷಣ ಹೋಗಿ ಪೂಜಾಗೆ ನೀರು ಕುಡಿಸಿ ಕರೆಕ್ಟಾಗಿ ಹೇಳು ಅಂತ ಹೇಳ್ತಾಳೆ. ಸಾರಿ ಅಂತ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ. ಓಕೆ, ಕ್ರಿಶ್ ಆಟನೆಲ್ಲ ಚೆನ್ನಾಗಿ ಆಡ್ತಾನೆ, ಅವನಿಗೆ ಕೋಚಿಂಗ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಡ್ತಾನೆ ಅಂತಾರೆ. ಓಕೆ ಅಂತಾಳೆ ಪೂಜಾ. ಕ್ಲಾಸ್ನಲ್ಲಿ ಇದನ್ನು ಜಾಸ್ತಿನೇ ಮಾಡ್ತಾನೆ, ಸ್ವಲ್ಪ ಜನ ಫ್ರೆಂಡ್ ಜೊತೆ ಯಾವಾಗಲೂ ಮಾತಾಡ್ತಿರ್ತಾನೆ ಅಂತ ಟೀಚರ್ ಹೇಳ್ತಾರೆ. ಚೆನ್ನೈನಿಂದ ಬಂದು ಮಾತಾಡಿ ಅಂತ ಹೇಳ್ತಾರೆ. ಓಕೆ ಅನ್ನೋವಾಗ ಪೂಜಾ ಜೋರಾಗಿ ಸೀನ್ತಾಳೆ. ನಿಮಗೆ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾಗ್ತಿದೆ, ತುಂಬ ಟೈಮ್ ತಗೊಳ್ಳಲ್ಲ, ನೀವು ನೇರವಾಗಿ ಸ್ಕೂಲ್ಗೆ ಬಂದು ಮಾತಾಡಿ ಅಂತ ಟೀಚರ್ ಹೇಳ್ತಾರೆ. ಶೋರ್ ಶೋರ್ thank you ಅಂತ ಹೇಳ್ತಾಳೆ ಪೂಜಾ. ಅಲ್ಲಿಗೆ ವಿಡಿಯೋ ಕಾಲ್ ಲಾಸ್ಟ್ ಆಗುತ್ತೆ. ಏನೇ ಸರಿಯಾಗಿ ಮಾತಾಡು ಅಂದರೆ ಈ ಥರ ಎಲ್ಲ ಮಾತಾಡ್ತೀಯಾ ಅಂತ ರೋಹಿಣಿ ಪೂಜಾಗೆ ಹೊಡಿತಿರ್ತಾಳೆ. ಪೂಜಾ ಕೈ ಮುಗಿತಾಳೆ. ಸರಿ ಬಿಡು ಅಂತಾಳೆ ರೋಹಿಣಿ. ಈ ಕಡೆ ಕ್ರಿಶ್ ಮತ್ತು ಅವ್ರ ಅಜ್ಜಿ ಹೊರಗೆ ಬರ್ತಾರೆ. ಕ್ರಿಶ್ ಅವ್ರ ಅಜ್ಜಿ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡಿದ್ದು ಅಮ್ಮ ಅಂತ ಅನ್ನಿಸ್ಲೇ ಇಲ್ಲ ಅಜ್ಜಿ ಅಂತಾನೆ. ಏನು ಹೇಳ್ತಿದೀಯಾ ಅಂತ ಅನ್ನೋವಾಗ, ಹೌದು ಅಜ್ಜಿ, ಮಾಸ್ಕ್ ಎಲ್ಲ ಹಾಕೊಂಡು ಬಂದಿದ್ರು, ಅಮ್ಮ ಅಂತ ಅನ್ನಿಸ್ಲೇ ಇಲ್ಲ ಅನ್ನುತ್ತೆ ಆ ಮಗು. ನಿಮ್ಮಮ್ಮನಿಗೆ ಶೀತ ಆಗಿದೆ, ಅದಕ್ಕೋಸ್ಕರ ಮಾಸ್ಕ್ ಹಾಕೊಂಡು ಬಂದಿದ್ರು ಅಂತಾರೆ ಕ್ರಿಶ್ ಅಜ್ಜಿ. ನೀನು ಬಾ ಅಂತ ಕರ್ಕೊಂಡು ಹೋಗುವಾಗ ಸೂರ್ಯ ಮತ್ತು ಮೀನಾ ಮಾತಾಡ್ತಾ ನಿಂತಿರೋದನ್ನ ನೋಡ್ತಾರೆ. ಬನ್ನಿ ಅಜ್ಜಿ, ಅವ್ರನ್ನ ಮಾತಾಡ್ಸೋಣ ಅಂತ ಕ್ರಿಶ್ ಅವ್ರ ಹತ್ರ ಓಡೋಗ್ತಾನೆ. ಅಯ್ಯೋ, ಇವ್ರು ಇನ್ನೂ ಏನೇನು ಮಾತಾಡ್ತಾರೋ ಏನೋ, ಏನು ಪ್ರಶ್ನೆ ಕೇಳ್ತಾರೋ ಏನೋ ಅಂತ ರೋಹಿಣಿ ತಾಯಿ ಅಂದ್ಕೊಂಡಿರ್ತಾರೆ. ಮೀನಾ ಆಂಟಿ, ನೀವಿನ್ನೂ ಮನೆಗೆ ಹೋಗ್ಲಿಲ್ವಾ ಅಂತ ಕ್ರಿಶ್ ಕೇಳ್ತಾನೆ. ನಿನ್ನನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ವೇಟ್ ಮಾಡ್ತಿದ್ದೀವಿ ಅಂತಾಳೆ ಮೀನಾ. ಚೆನ್ನಾಗಿ ಓದ್ಕೋ ಕ್ರಿಶ್ ಅನ್ನೋವಾಗ ರೋಹಿಣಿ ತಾಯಿ ಬಂದು ಕೃಷ್ಣ ಪಕ್ಕು ಕೇಳ್ಕೊತಾರೆ. ಮೀನಾ, ನೀವಿನ್ನೂ ಮನೆಗೆ ಹೋಗಿಲ್ವಾ ಅಂತಾರೆ. ಮಾವನು ಮೀಟಿಂಗ್ ಮುಗಿಸ್ಕೊಂಡು ಬರ್ತಾರೆ, ಅವರನ್ನು ಜೊತೇಲಿ ಕರ್ಕೊಂಡು ಹೋಗ್ತೀವಿ ಅಂತಾಳೆ ಮೀನಾ. ಇಷ್ಟೊತ್ತವರೆಗೂ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತಾಳೆ. ಏನು ಕ್ರಿಶ್, ನಿಮ್ಮಮ್ಮ ವಿಡಿಯೋ ಕಾಲಲ್ಲಿ ಬಂದು ಮಾತಾಡಿದ್ರ ಅಂತಾನೆ ಸೂರ್ಯ. ಹೌದು ಅಂಕಲ್, ಆದರೆ ನಮ್ಮಮ್ಮ ನೋಡೋಕ್ಕೆ ಬೇರೆ ರೀತಿನೇ ಇದ್ರು ಅಂತಾನೆ ಕ್ರಿಶ್. ಬೇರೆ ರೀತಿ ಅಂದರೆ ಹೇಗೆ ಅಂತಾನೆ ಸೂರ್ಯ. ಅವ್ರ ಕೂದಲೆಲ್ಲ ಕಟ್ ಮಾಡಿತ್ತು, ಕನ್ನಡಕ ಹಾಕೊಂಡಿದ್ರು, ಮಾಸ್ಕ್ ಹಾಕೊಂಡಿದ್ರು, ಅಲ್ಲಿ ನೋಡಿದರೆ ನಮ್ಮಮ್ಮನ ಥರನೇ ಇರಲೇ ಇಲ್ಲ ಅಂತಾನೆ ಕ್ರಿಶ್. ಅಯ್ಯಯ್ಯೋ ಅನ್ಕೋತಿರ್ತಾಳೆ ರೋಹಿಣಿ ತಾಯಿ. ಆಗ ಸೂರ್ಯ ಮೀನಾ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಏನಮ್ಮ ಕ್ರಿಶ್ ಈ ಥರ ಹೇಳ್ತಿದ್ದಾನೆ ಅಂತಾಳೆ ಮೀನಾ. ಅವಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತಾರೆ ರೋಹಿಣಿ ತಾಯಿ. ಏನಮ್ಮ ಅದಕ್ಕೆ ಅಂತ ವಿಡಿಯೋ ಕಾಲಲ್ಲಿ ಮಾಸ್ಕ್ ಹಾಕೊಂಡು ಬರೋದಾ ಅಂತಾನೆ ಸೂರ್ಯ. ಅದು ಅದು ಅಂತೇಳಿ ನನಗೆ ಟೈಮ್ ಆಯಿತು ಹೋಗ್ಬೇಕು ಅಂತ ಹೋಗ್ತಿರ್ತಾರೆ ರೋಹಿಣಿ ತಾಯಿ. ಅಮ್ಮ ಅಮ್ಮ ಸ್ವಲ್ಪ ಇರಿ, ಪಕ್ಕದಲ್ಲೇ ಹೋಟ್ಲಿದೆ, ಒಳ್ಳೆ ಊಟ ಮಾಡ್ಕೊಂಡು ಬರೋಣ ಬನ್ನಿ ಅಂತಾನೆ ಸೂರ್ಯ. ಹೋಗೋಣ ಕ್ರಿಶ್ ಅನ್ನೋವಾಗ ಹೋಗೋಣ ಹೋಗೋಣ ಅಂತಾನೆ ಕ್ರಿಶ್. ಅದೆಲ್ಲ ಏನು ಬೇಡಪ್ಪ, ಮನೆಯಲ್ಲೇ ಅಡುಗೆ ಮಾಡಿ ಇಟ್ಟಿದ್ದೀನಿ, ಕ್ರಿಶ್ಗೆ ಅವನಮ್ಮ ಹೊರಗಡೆ ಏನು ತಿನ್ನಿಸ್ಬೇಡ ಅಂತ ಹೇಳಿದ್ದಾರೆ ಅಂತಾಳೆ. ಅದೆಲ್ಲ ಏನು ಹೇಳಿಲ್ಲ ಅಂತಾನೆ ಕ್ರಿಶ್. ಏ ಕ್ರಿಶ್, ಹೋಟೆಲ್ಗೆಲ್ಲ ಹೋಗ್ಬಾರ್ದು ಅಂತ ಹೇಳಿಲ್ವಾ ಅಂತಾರೆ ರೋಹಿಣಿ ತಾಯಿ. ಸೂರ್ಯ, ಅದೆಲ್ಲ ಏನು ಬೇಡಪ್ಪ, ನಮಗೆ ಟೈಮ್ ಆಗ್ತಿದೆ ಹೋಗ್ತೀವಿ ಅಂತ ಹೇಳೋವಾಗ ಇರಮ್ಮ ಇರಿ, ನಾನೇ ಕಾರಲ್ಲಿ ಡ್ರಾಪ್ ಮಾಡ್ತೀನಿ, ಅರ್ಜೆಂಟು ಅಂತಿದ್ದೀರಲ್ಲ ಅಂತಾನೆ ಸೂರ್ಯ. ಅದೆಲ್ಲ ಏನು ಬೇಡಪ್ಪ, ನನಗೋಸ್ಕರ ಆಟೋ ಅಲ್ಲಿ ನಿಂತಿದೆ, ಬರ್ತೀವಿ ಅಂತೇಳಿ ರೋಹಿಣಿ ತಾಯಿ ಕೃಷ್ಣ ಕರ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಓಡೋಗ್ತಾರೆ. ಏನ್ರಿ ಕೃಷ್ಣ ಮಾತಾಡೋಕ್ಕೆ ಬಿಡ್ತಿಲ್ಲ, ಇಷ್ಟು ಬೇಗ ಕರ್ಕೊಂಡು ಹೋಗ್ಬಿಟ್ರಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಅವ್ರಿಗೆ ನಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವೋ ಅಥವಾ ಭಯ ಪಡ್ತಿದಾರೋ ಒಂದು ಗೊತ್ತಾಗ್ತಿಲ್ಲ ಮೀನಾ. ಹಾಗಂತ ಸೂರ್ಯ ಹೇಳೋವಾಗ ಕ್ರಿಶ್ ಅಮ್ಮನ ಬಗ್ಗೆ ಏನೋ ರಹಸ್ಯ ಇದೆ, ಅದಕ್ಕೆ ಅವರು ಮಾತಾಡೋಕ್ಕೆ ಬಿಡ್ತಿಲ್ಲ ಅಂತಾಳೆ ಮೀನಾ. ಅದೇಗೆ ಹೇಳ್ತೀಯಾ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಕ್ರಿಶ್ ಹೇಳಿದ್ನಲ್ಲ, ಮುಖದ ಮೇಲೆ ಮಾಸ್ಕ್ ಹಾಕೊಂಡು ಕನ್ನಡಕ ಹಾಕೊಂಡು ಬಂದರೆ ಮುಖ ಹೇಗೆ ಗೊತ್ತಾಗುತ್ತೆ, ಯಾರು ಅಂತ ಗುರ್ತೇ ಸಿಗಲ್ವಲ್ಲ ಅಂತಾಳೆ. ಹೌದಲ್ವಾ ಅಂತಾನೆ ಸೂರ್ಯ. ಕ್ರಿಶ್ ಅಮ್ಮನ ವಿಷಯದಲ್ಲಿ ಏನೋ ತಪ್ಪಾಗ್ತಿದೆ. ಮೊದಲೆಲ್ಲ ಕ್ರಿಶ್ ಅಜ್ಜಿ ನಮ್ಮ ಜೊತೆ ಮಾತಾಡೋಕ್ಕೆ ಕೃಷ್ಣ ಬಿಡ್ತಿದ್ರು, ಈಗ ನೋಡಿದ್ರೆ ಅವರು ಮಾತಾಡಲ್ಲ, ಕೃಷ್ಣ ಮಾತಾಡೋಕೆ ಬಿಡಲ್ಲ, ಮಾತಾಡ್ಸಿದ್ರೆ ಸಾಕು ನಮ್ಮಿಂದ ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ, ಅವರು ಏನೇನೋ ಮುಚ್ಚಿಡ್ತಿದ್ದಾರೆ ಅಂತಾಳೆ ಮೀನಾ. ಮೀನಾ, ನಾನು ನಿನಗೆ ಮೊದಲಿಂದನೂ ಹೇಳ್ತಾನೆ ಇದ್ದೀನಿ, ಅವರು ನಮ್ಮನ್ನು ನೋಡಿದಾಗೆಲ್ಲ ಅವ್ರ ಮುಖದಲ್ಲಿ ಏನೋ ಬದಲಾವಣೆ ಆಗ್ತಿದೆ. ಹೌದು ರೀ, ನನಗೂ ಹಾಗೆ ಅನ್ನಿಸ್ತಿದೆ, ಚೆನ್ನಾಗಿ ಯೋಚನೆ ಮಾಡಿದಾಗ ನನಗೇನೋ ಗೊತ್ತಾಯಿತು ಅಂತಾಳೆ. ಏನು ಗೊತ್ತಾಯಿತು ನಿನಗೆ ಅಂತಾನೆ ಸೂರ್ಯ. ಕ್ರಿಶ್ ಅವರಮ್ಮ ಯಾರು ಅಂತ ಗೊತ್ತಾಯಿತು ಅಂತಾಳೆ. ಯಾರು ಅಂತಾನೆ ಸೂರ್ಯ. ಒಂದು ವೇಳೆ ನಾನು ಅಂದ್ಕೊಂಡಿರೋದು ಸರಿಯಾಗಿದ್ದರೆ ಕ್ರಿಶ್ ಅಪ್ಪ ಇವರೇ ಆಗಿರ್ತಾರೆ ಅಂತಾಳೆ. ಏನು ಅಂದ್ಕೊಂಡಿದ್ಯಾ ಮೀನಾ?
ಯಾರು ಕ್ರಿಶ್ ತಂದೆ ಅಂತಾನೆ ಸೂರ್ಯ. ನನಗನ್ಸುತ್ತೆ ಕ್ರಿಶ್ ಅಪ್ಪ ನಿಮ್ಮ ಅಣ್ಣ ಇರಬೇಕು ಅಂತಾಳೆ. ಏನು ಮನೋಜ್ ಕ್ರಿಶ್ ಅಪ್ಪನ, ಏನು ಹೇಳ್ತಿದ್ಯಾ ಮೀನಾ ಅಂತಾನೆ ಸೂರ್ಯ. ಏನು ಆ ಪೆಂಗೇನಾ ಅಂತ ಮತ್ತೆ ಹೇಳುವಾಗ ಹೌದು ರೀ ಕ್ರಿಶ್ ಅಪ್ಪ ಅವರೇ ಅಂತಾಳೆ ಮೀನಾ. ಸರಿ ಅಮ್ಮ ಯಾರು ಅಂತ ಕೇಳ್ತಾನೆ ಸೂರ್ಯ.
ಬೇರೆ ಯಾರಿರ್ಬೋದು ಯೋಚನೆ ಮಾಡಿ ಹೇಳಿ ಅಂತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.